ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ Sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬಡೋಳಿ. ಧಾರ್ಮಿಕ ಗುರುತಿನ ಕುರಿತಾದ ಜಗಳ ಮತ್ತೊಮ್ಮೆ ಲಿಂಗಾಯತ ಸಮುದಾಯವನ್ನ ಆವರಿಸಿದೆ. ಮಾಜಿ ಐಎಎಸ್ ಅಧಿಕಾರಿ ಎಸ್ಎಂ ಜಾಮದಾರ್ ನೇತೃತ್ವದ ಜಾಗತಿಕ ಲಿಂಗಾಯತ ಮಹಾಸಭಾವು ಇದರ ಸದಸ್ಯರು ತಮ್ಮ ಧರ್ಮವನ್ನ ಕೇವಲ ಲಿಂಗಾಯತ ಎಂದು ಘೋಷಣೆ ಮಾಡುವಂತೆ ಒತ್ತಾಯ ಮಾಡಿದೆ. ಮತ್ತೊಂದೆಡೆ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಮತ್ತು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಇವರಂತಹ ನಾಯಕರ ನೇತೃತ್ವದ ವೀರಶೈವ ಲಿಂಗಾಯತ ಮಹಾಸಭಾವು ಧಾರ್ಮಿಕ ಗುರುತು ವೀರಶೈವ ಲಿಂಗಾಯತ ಎಂದು ಹೇಳುವಂತೆ ಒತ್ತಾಯ ಮಾಡ್ತಾ ಇದೆ.
ಆದರೆ ಇದು ಹೊಸ ಬಿಕ್ಕಟ್ಟಲ್ಲ. ಕಾಂತರಾಜ ಆಯೋಗದ ಸಮೀಕ್ಷೆಯ ಸಮಯದಲ್ಲಿಯೂ ಇದೇ ರೀತಿಯ ಬಿರುಕು ಕಾಣಿಸಿಕೊಂಡಿದ್ದು, ಬಸವಣ್ಣನವರ ಸುಧಾರಣವಾದಿ ದೃಷ್ಟಿಕೋನ ಮತ್ತು ವೀರಶೈವ ಸಂಪ್ರದಾಯದ ನಡುವಿನ ಆಳವಾದ ಸೈದ್ಧಾಂತಿಕ ವಿಭಜನೆಯನ್ನ ಬಹಿರಂಗಪಡಿಸಿದೆ. ಸಮುದಾಯದ 70%ಕ್ಕೂ ಹೆಚ್ಚು ಜನರು ನಮ್ಮೊಂದಿಗೆ ನಿಲ್ಲುತ್ತಾರೆ ಎಂದು ನಾವು ನಿರೀಕ್ಷಿಸುತ್ತೇವೆ ಎಂದು ಜಾಮದಾರ್ ಪ್ರತಿಪಾದಿಸುತ್ತಾರೆ. ಜಾಗತಿಕ ಮಹಾಸಭಾ ಮಾತ್ರ ಬಸವಣ್ಣನವರ ಶುದ್ಧ ಆದರ್ಶಗಳನ್ನು ಅನುಸರಿಸುತ್ತದೆ ಎಂದು ಹೇಳಿಕೊಳ್ತಾರೆ. ಬಸವಣ್ಣ ವೀರಶೈವ ತತ್ವಗಳಿಗೆ ಎಂದಿಗೂ ಅವಕಾಶ ನೀಡಲಿಲ್ಲ. ಅವರ ಧರ್ಮ ಲಿಂಗಾಯತ. ನಾವು ಲಕ್ಷಾಂತರ ಕರಪತ್ರಗಳನ್ನು ಕಳುಹಿಸುತ್ತಿದ್ದೇವೆ ಹಾಗೂ ಜನರಿಗೆ ಏನು ಸರಿ ಎಂದು ತಿಳಿದಿದೆ. ಧರ್ಮ ಮತ್ತು ಜಾತಿ ಒಂದೇ ಆಗಿರುವುದು ಹೇಗೆ ಎಂದು ಮಹಾಸಭಾದ ಕಾರ್ಯದರ್ಶಿ ರೇಣುಕಾ ಪ್ರಸನ್ನ ಪ್ರಶ್ನಿಸಿದ್ದಾರೆ. ಸೆಪ್ಟೆಂಬರ್ 19ರಂದು ವೀರಶೈವ ಮಹಾಸಭಾವು ಏಕತಾ ಸಮಾವೇಶವನ್ನು ಆಯೋಜಿಸುತ್ತಿದೆ. ಅಲ್ಲಿ ಮಠಾಧೀಶರು, ಸಮುದಾಯದ ಗಣ್ಯರು, ರಾಜಕೀಯ ನಾಯಕರು ಒಟ್ಟಾಗಿ ಸೇರ್ತಾರೆ. ಜಾಗತಿಕ ನಾಯಕರನ್ನು ಸಹ ಆಹ್ವಾನಿಸಲಾಗಿದೆ. ಸೆಪ್ಟೆಂಬರ್ 19ರ ಸಮಾವೇಶವು ಬಿರುಕುಗಳನ್ನು ಗುಣಪಡಿಸುತ್ತದೆಯೇ ಅಥವಾ ವಿಭಜನೆಯನ್ನು ಇನ್ನಷ್ಟು ಆಳಗೊಳಿಸುತ್ತದೆಯೇ ಎಂಬುದನ್ನು ನಿರ್ಧರಿಸಲಿದೆ. ಬಿಕ್ಕಟ್ಟು ಮುಂದುವರಿದಂತೆ ಈ ಬೃಹತ್ ಸಮುದಾಯದೊಳಗಿನ ಡಜನ್ಗಟ್ಟಲೆ ಉಪಜಾತಿ ಗುಂಪುಗಳು ತಮ್ಮ ಸದಸ್ಯರನ್ನ ಸಜ್ಜುಗೊಳಿಸಲು ಮತ್ತು ಅವರು ನೋಂದಾಯಿಸಿಕೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ಮಾಹಿತಿಯುಕ್ತ ಕರಪತ್ರಗಳನ್ನು ಕಳುಹಿಸಲು ಪ್ರಾರಂಭಿಸಿವೆ.
ರಾಜ್ಯದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಇವರ ವಿರುದ್ಧದ ದಾಖಲಾಗಿರುವ ಫೋಕ್ಸೋ ಕೇಸನ್ನ ರದ್ದು ಮಾಡುವಂತೆ ಕೋರಿ ಸಲ್ಲಿಸಲಾದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಇದು ಮೇಲ್ನೋಟಕ್ಕೆ ವಿಚಾರಣೆಗೆ ಅರ್ಹವಾದ ಕೇಸ್ ಎಂದು ಮೌಖಿಕವಾಗಿ ಹೇಳಿದೆ. 17 ವರ್ಷದವರೆಗೆ ಯಡಿಯೂರಪ್ಪ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು 2024ರ ಮಾರ್ಚ್ 14ರಂದು ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು.
2025ರ ಫೆಬ್ರವರಿ 28ರಂದು ವಿಚಾರಣಾ ನ್ಯಾಯಾಲಯವು ತನಗೆ ಸಮನ್ಸ್ ಜಾರಿ ಮಾಡಿದ್ದ ಆದೇಶವನ್ನು ರದ್ದುಗೊಳಿಸುವಂತೆ ಕೋರಿ ಯಡಿಯೂರಪ್ಪ ಸಲ್ಲಿಸಿದ್ದ ಎರಡನೇ ಅರ್ಜಿಯನ್ನು ಹೈಕೋರ್ಟ್ ವಿಚಾರಣೆ ನಡೆಸಿದೆ. ಪ್ರಕರಣದಲ್ಲಿ ದಾಖಲಿಸಲಾದ ಎಫ್ಐಆರ್ ಮತ್ತು ಸಲ್ಲಿಸಲಾದ ಚಾರ್ಜ್ ಶೀಟ್ ಅನ್ನು ರದ್ದುಗೊಳಿಸುವಂತೆಯೂ ಯಡಿಯೂರಪ್ಪ ಕೋರಿದ್ದಾರೆ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ತಪ್ಪಿತಸ್ಥರನ್ನ ಶಿಕ್ಷಿಸಲು ಸಂತ್ರಸ್ತರ ಆರೋಪ ಮಾತ್ರವೇ ಸಾಕು. ಆದರೂ ಸಂತ್ರಸ್ತರ ಹೇಳಿಕೆಯನ್ನ ಕಾನೂನಾತ್ಮಕವಾಗಿ ಪರಿಶೀಲನೆಗೆ ಒಳಪಡಿಸಬೇಕಿದೆ. ಈ ಪ್ರಕರಣದಲ್ಲಿ ಸಂತ್ರಸ್ತೆ ಮತ್ತು ಆಕೆಯ ತಾಯಿಯ ವಿರುದ್ಧ ಅರ್ಜಿದಾರ ಹನಿ ಟ್ರ್ಯಾಪ್ ಆರೋಪ ಮಾಡಬಹುದು. ಆದರೆ ಅವೆಲ್ಲವೂ ವಿಚಾರಣೆಯ ವಿಷಯವಾಗುತ್ತವೆ ಎಂದು ನ್ಯಾಯಾಲಯವು ಮೌಖಿಕವಾಗಿ ಹೇಳಿದೆ. ಪ್ರಕರಣದ ಮುಂದಿನ ವಿಚಾರಣೆಯನ್ನ ನ್ಯಾಯಾಲಯ ಶುಕ್ರವಾರ ಸೆಪ್ಟೆಂಬರ್ 19ಕ್ಕೆ ನಿಗದಿ ಮಾಡಿದೆ. ಡಾಲರ್ಸ್ ಕಾಲೋನಿಯ ಮನೆಗೆ ತೆರಳಿ ಸಹಾಯ ಕೇಳಿದಾಗ ಯಡಿಯೂರಪ್ಪ ಅವರು ನನ್ನ ಮಗಳನ್ನ ಪ್ರತ್ಯೇಕ ಕೊಠಡಿಯೊಳಕ್ಕೆ ಕರೆದೊಯ್ದು ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಈ ವಿಷಯವನ್ನು ಯಾರಿಗೂ ಹೇಳದಂತೆ ಒಂದಿಷ್ಟು ಹಣ ನೀಡಿದ್ದರು ಎಂದು ಸಂತ್ರಸ್ತ ಬಾಲಕಿಯ ತಾಯಿ ಆರೋಪಿಸಿದ್ದರು.
ಮಹಾರಾಷ್ಟ್ರದ ಅಹಮದ್ನಗರ್ ರೈಲ್ವೆ ಸ್ಟೇಷನ್ಗೆ ಅಹಲ್ಯನಗರ್ ಎಂದು ಹೆಸರನ್ನ ಇಡೋಕೆ ನಿರ್ಧಾರ ಮಾಡಲಾಗಿದೆ. ಇದಕ್ಕೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಸಮುದಾಯದ ಐಡೆಂಟಿಟಿಯನ್ನ ಕಿತ್ತೆಗೆಯುವ ಉದ್ದೇಶದಿಂದ ಇಂತಹ ಕ್ರಮಗಳಿಗೆ ಸೆಂಟ್ರಲ್ ರೈಲ್ವೆ ಮುಂದಾಗಿದೆ ಎಂಬ ಅಭಿಪ್ರಾಯ ಕೇಳಿಬಂದಿದೆ. ಇದು ಬರೇ ಹೆಸರಿನ ಬದಲಾವಣೆಯಲ್ಲ, ಮುಸ್ಲಿಂ ಸಮುದಾಯದ ಐತಿಹಾಸಿಕ ಕೊಡುಗೆಗಳಿಗೆ ಪರದೆ ಹಾಕುವ ಉದ್ದೇಶಪೂರ್ವಕ ಕೃತ್ಯ ಎಂದು ಇತಿಹಾಸಕಾರ ಹರ್ಷದ್ ಕುರೇಶಿ ಹೇಳಿದ್ದಾರೆ.
ಅಹಮದ್ನಗರ್ ಎಂಬುದು ಮುಸ್ಲಿಂ ದೊರೆಗಳ ಆಡಳಿತ ಕೇಂದ್ರವಾಗಿತ್ತು ಮತ್ತು ಸಾಂಸ್ಕೃತಿಕ ಕೇಂದ್ರವೂ ಆಗಿತ್ತು. ಹೆಸರನ್ನ ಬದಲಿಸುವ ಮೂಲಕ ಈ ಕೊಡುಗೆಗಳಿಗೆ ಅಪಚಾರ ಮಾಡಲಾಗಿದೆ ಎಂದು ಅವರು ಹೇಳಿದ್ದಾರೆ. ಈ ರೈಲ್ವೆ ಸ್ಟೇಷನ್ ಹೆಸರನ್ನ ಬದಲಿಸುವಂತೆ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಪತ್ರ ಬರೆದಿದ್ದರು. ಹಲವು ಹಿಂದುತ್ವ ಸಂಘಟನೆಗಳು ಈ ಕುರಿತಂತೆ ಸರ್ಕಾರದ ಮೇಲೆ ಒತ್ತಡ ಹೇರುತ್ತಿದ್ದವು. ಹಿಂದೂ ಸಂಘಟನೆಗಳ ಪ್ರತಿಯೊಂದು ಬೇಡಿಕೆಯನ್ನು ಈ ಸರ್ಕಾರ ಮಾನ್ಯ ಮಾಡುತ್ತಿದೆ. ಆದರೆ ಮುಸ್ಲಿಂ ಸಮುದಾಯದ ಆಳ ಪರಂಪರೆಯನ್ನು ರಕ್ಷಿಸಬೇಕೆಂದು ಕೋರಿದರೆ ಈ ಸರ್ಕಾರ ಕಿವುಡಾಗುತ್ತಿದೆ. ಇದು ಏಕಪಕ್ಷೀಯ ತಾರತಮ್ಯ ಎಂದು ಆಕ್ಟಿವಿಸ್ಟ್ ಫರೀದಾ ಅನ್ಸಾರಿ ಹೇಳಿದ್ದಾರೆ. 2020 ಮಾರ್ಚ್ನಲ್ಲಿ ಆಗಿನ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರ ಈ ಹೆಸರು ಬದಲಾವಣೆಯ ಪರ್ವಕ್ಕೆ ನಾಂದಿ ಹಾಡಿದ್ದರು. ಮುಂಬೈ 7 ರೈಲ್ವೆ ಸ್ಟೇಷನ್ಗಳ ಹೆಸರನ್ನು ಬದಲಿಸುವಂತೆ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದರು. ಈ ಎಲ್ಲವೂ ಕೂಡ ಮುಸ್ಲಿಂ ದೊರೆಗಳ ಆಡಳಿತ ವೈಭವವನ್ನು ಸಾರುವ ಹೆಸರಾಗಿತ್ತು. ಉಸ್ಮಾನಾಬಾದ್ ರೈಲ್ವೆ ಸ್ಟೇಷನ್ ಅನ್ನು ಧಾರಾಶಿವ ರೈಲ್ವೆ ಸ್ಟೇಷನ್ ಎಂದು 2025 ಮೇ ಅಲ್ಲಿ ಸರ್ಕಾರ ಬದಲಿಸಿತ್ತು.
ಅದಾನಿ ಕುರಿತ ವಿಷಯಗಳನ್ನು ತೆಗೆದುಹಾಕುವಂತೆ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವಾಲಯ ಮಾಧ್ಯಮ ಸಂಸ್ಥೆಗಳಿಗೆ ಆದೇಶ ನೀಡಿರುವ ಬಗ್ಗೆ ಪತ್ರಕರ್ತರ ಸಂಘಟನೆ ಎಡಿಟರ್ಸ್ ಗಿಲ್ಡ್ ಆಫ್ ಇಂಡಿಯಾ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಅದಾನಿ ಸಮೂಹವನ್ನು ಉಲ್ಲೇಖ ಮಾಡುವ ಒಟ್ಟು 138 ವಿಡಿಯೋಗಳು ಮತ್ತು 83 ಇನ್ಸ್ಟಾಗ್ರಾಂ ಪೋಸ್ಟ್ಗಳನ್ನು ತೆಗೆದುಹಾಕುವಂತೆ ಎರಡು ಮಾಧ್ಯಮ ಸಂಸ್ಥೆಗಳು ಮತ್ತು ಹಲವು ಯೂಟ್ಯೂಬ್ ಚಾನೆಲ್ಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ.
ಅದಾನಿ ಎಂಟರ್ಪ್ರೈಸಸ್ ದಾಖಲಿಸಿದ್ದ ಮಾನನಷ್ಟ ಮೊಕದ್ದಮೆಗೆ ಸಂಬಂಧಿಸಿದಂತೆ ವಾಯುವ್ಯ ದೆಹಲಿ ಜಿಲ್ಲಾ ನ್ಯಾಯಾಲಯವು ಸೆಪ್ಟೆಂಬರ್ 6ರಂದು ಹೊರಡಿಸಿದ ಏಕಪಕ್ಷೀಯ ಆದೇಶವನ್ನು ಆಧರಿಸಿ ಈ ನಿರ್ದೇಶನ ನೀಡಲಾಗಿದೆ ಎಂದು ಮಂಗಳವಾರ ಬರೆದ ಪತ್ರದಲ್ಲಿ ಸಚಿವಾಲಯ ತಿಳಿಸಿರುವುದಾಗಿ the wire ವರದಿ ಮಾಡಿದೆ. ಅಲ್ಲದೆ ಗೌತಮ್ ಅದಾನಿಯವರ ಅದಾನಿ ಎಂಟರ್ಪ್ರೈಸಸ್ ಬಗ್ಗೆ ಮಾನನಷ್ಟಕರ ವಿಷಯಗಳನ್ನು ಪ್ರಕಟಿಸದಂತೆ ಪತ್ರಕರ್ತರಾದ ಪರಂಜೋಯ್ ಗುಹಾ ಠಾಕುರ್ತಾ, ರವಿ ನಾಯರ್, ಅಬೀರ್ ದಾಸ್ ಗುಪ್ತಾ, ಆಯಸ್ಕಾಂತ್ ದಾಸ್, ಆಯುಷ್ ಜೋಶಿ ಮತ್ತು ವೆಬ್ಸೈಟ್ಗಳಾದ paramjoy.in, adaniwatch.org ಮತ್ತು adanifiles.com.auಗೆ ಸೆಪ್ಟೆಂಬರ್ 6ರಂದು ನ್ಯಾಯಾಲಯ ನಿರ್ಬಂಧ ವಿಧಿಸಿದೆ ಎಂದು ಲೈವ್ ಲಾ ವರದಿ ಮಾಡಿದೆ. ಮಂಗಳವಾರ ಪ್ರಕಟಣೆ ನೀಡಿರುವ ಎಡಿಟರ್ಸ್ ಗಿಲ್ಡ್, ಈ ಆದೇಶವು 9 ಪತ್ರಕರ್ತರು, ಮಾಧ್ಯಮ ಸಂಸ್ಥೆಗಳು ಹಾಗೂ ಹೆಸರಿಸದ ಇತರರಿಗೆ ಕಂಪನಿಯ ಬಗ್ಗೆ ಪರಿಶೀಲಿಸದ, ಆಧಾರರಹಿತ ಮತ್ತು ಮೇಲ್ನೋಟಕ್ಕೆ ಅವಹೇಳನಕಾರಿ ಎಂದು ಆರೋಪಿತ ವಿಷಯವನ್ನು ಪ್ರಕಟಿಸದಂತೆ ಅಥವಾ ಹಂಚಿಕೆ ಮಾಡದಂತೆ ಜಾನ್ ಡೋ ಎಂಬ ತಡೆಯಾಜ್ಞೆಯನ್ನು ಏಕಪಕ್ಷೀಯವಾಗಿ ನೀಡಿದೆ ಎಂದಿದೆ. ಒಂದು ಕಾರ್ಪೊರೇಟ್ ಸಂಸ್ಥೆಗೆ ಇಂತಹ ವ್ಯಾಪಕ ಅಧಿಕಾರ ನೀಡಿರುವುದು, ಜೊತೆಗೆ ಸಚಿವಾಲಯ ವಿಷಯವನ್ನ ತೆಗೆದುಹಾಕಲು ಆದೇಶ ನೀಡಿರುವುದು ಸೆನ್ಸರ್ಶಿಪ್ನತ್ತ ಒಂದು ಹೆಜ್ಜೆಯಾಗಿದೆ. ಇವು ಕಾನೂನುಬದ್ಧ ವರದಿಗಾರಿಕೆ, ವಿಮರ್ಶೆ ಮತ್ತು ವ್ಯಂಗ್ಯವನ್ನು ತಡೆಯುವ ಅಪಾಯವನ್ನು ಒಡ್ಡುತ್ತವೆ ಹಾಗೂ ಭಾಷಣ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲಭೂತ ಹಕ್ಕನ್ನು ದುರ್ಬಲಗೊಳಿಸುತ್ತವೆ ಎಂದು ಎಡಿಟರ್ಸ್ ಗಿಲ್ಡ್ ಕಳವಳ ವ್ಯಕ್ತಪಡಿಸಿದೆ.
ಉತ್ತರ ಪ್ರದೇಶದಲ್ಲಿ ಪ್ರಬಲ ಜಾತಿ ಜನರ ಗುಂಪೊಂದು ತನ್ನ ಮನೆಯ ಹೊರಗೆ ಮದ್ಯಪಾನ ಮಾಡುವುದನ್ನು ವಿರೋಧಿಸಿದ ನಂತರ ದಲಿತ ಯುವಕನ ಕೈಯನ್ನ ಕತ್ತಿಯಿಂದ ಕತ್ತರಿಸಿದ ಅಮಾನವೀಯ ಘಟನೆ ನಡೆದಿದೆ. ಭೀಮ್ ಆರ್ಮಿ ಸಂಸ್ಥಾಪಕ ಚಂದ್ರಶೇಖರ್ ಆಜಾದ್ ಸೆಪ್ಟೆಂಬರ್ 16ರಂದು ತಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ಈ ಪೋಸ್ಟ್ ಮಾಡಿದ ನಂತರ ಈ ಘಟನೆ ಬೆಳಕಿಗೆ ಬಂದಿದೆ.
ಶಿವಂ ಜಾತವ್ ಮತ್ತು ಆತನ ತಂದೆ ಮದ್ಯಪಾನ ಮಾಡುವುದನ್ನು ವಿರೋಧಿಸಿದಾಗ ಅವರ ಮೇಲೆ ಕತ್ತಿಯಿಂದ ಹಲ್ಲೆ ನಡೆಸಲಾಗಿದೆ. ಅವರನ್ನ ಮೀರತ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ 15 ದಿನಗಳ ಕಾಲ ಚಿಕಿತ್ಸೆ ನೀಡಲಾಯಿತು. ನಂತರ ಅವರ ಕೈ ರಕ್ತನಾಳಗಳು ಇನ್ನು ಮುಂದೆ ಕಾರ್ಯನಿರ್ವಹಿಸುವುದಿಲ್ಲ ಎಂದು ವೈದ್ಯರು ಘೋಷಿಸಿದರು. ಈ ಘಟನೆ ಆಗಸ್ಟ್ 17ರಂದು ಮುಸಲ್ಲೇಪುರ ಗ್ರಾಮದಲ್ಲಿ ನಡೆದಿದೆ. ಆತನ ಚಿಕಿತ್ಸೆಗಾಗಿ ಕುಟುಂಬವು ಈಗಾಗಲೇ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಈ ಘಟನೆ ಅತ್ಯಂತ ನೋವಿನಿಂದ ಕೂಡಿದ್ದು ಶಿಕ್ಷೆಗೆ ಅರ್ಹವಾಗಿದೆ. ಇದಕ್ಕೆ ವಿರುದ್ಧವಾಗಿ ಬಲಿಪಶುವಿನ ಕುಟುಂಬದ ಮೇಲೆ ರಾಜಿ ಮಾಡಿಕೊಳ್ಳಲು ಒತ್ತಡ ಹೇರಲಾಗುತ್ತಿದೆ ಎಂದು ಭೀಮ್ ಆರ್ಮಿ ಸಂಸ್ಥಾಪಕ ಚಂದ್ರಶೇಖರ್ ಆಜಾದ್ ಎಕ್ಸ್ ಪೋಸ್ಟ್ ಮಾಡಿದ್ದಾರೆ. ಅಪರಾಧಿಗಳನ್ನು ತಕ್ಷಣ ಬಂಧಿಸಬೇಕು, ಎಸ್ಸಿ/ಎಸ್ಟಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು, ಶಿವಮ್ ಅವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶ ಸರ್ಕಾರವನ್ನು ಆಜಾದ್ ಒತ್ತಾಯಿಸಿದರು. ಅವರು ಈ ಕೃತ್ಯವನ್ನ ದಲಿತರ ವಿರುದ್ಧ bjp ಪ್ರಾಯೋಜಿತ ಜಾತಿ ಭಯೋತ್ಪಾದನೆ ಎಂದು ಕರೆದರು. ಆಜಾದ್ರ ದೂರಿನ ಆಧಾರದ ಮೇಲೆ ಎಸ್ಸಿ/ಎಸ್ಟಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿದೆ. ತನಿಖೆ ನಡೆಯುತ್ತಿದೆ ಎಂದು ಅಮ್ರೋಹಾ ಪೊಲೀಸರು ಅವರ ಪೋಸ್ಟ್ಗೆ ಉತ್ತರಿಸಿದ್ದಾರೆ. ಆರೋಪಿಗಳು ಪ್ರಸ್ತುತ ಪರಾರಿಯಾಗಿದ್ದಾರೆ.
ಇಂದು ಸುದ್ದಿಗಾರರ ಜೊತೆ ಮಾತನಾಡಿದ ಚುನಾವಣಾ ಆಯೋಗದ ಆಯುಕ್ತ ಜ್ಞಾನೇಶ್ ಕುಮಾರ್, rahul gandhi ಮಾಡಿದ ಆರೋಪಗಳು ತಪ್ಪಾಗಿದೆ ಮತ್ತು ಆಧಾರರಹಿತವಾಗಿದೆ. ಯಾವುದೇ ವ್ಯಕ್ತಿ ಆನ್ಲೈನ್ನಲ್ಲಿ ಯಾವುದೇ ಮತವನ್ನ ತೆಗೆಯೋಕೆ ಸಾಧ್ಯವಿಲ್ಲ. rahul gandhi ಅವರ ಚಿಂತನೆ ತಪ್ಪು. ಬಾಧಿತ ವ್ಯಕ್ತಿಯ ಒಪ್ಪಿಗೆ ಇಲ್ಲದೆ ಯಾವುದೇ ಮತವನ್ನ ತೆಗೆದುಹಾಕೋಕೆ ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ.
ಮುಖ್ಯ ಚುನಾವಣಾಧಿಕಾರಿ ಜ್ಞಾನೇಶ್ ಕುಮಾರ್ ವಿರುದ್ಧ rahul gandhi ನೇರ ಆರೋಪ ಮಾಡಿದ್ದು, ಚುನಾವಣೆಗೂ ಮುನ್ನ karnataka ದಲ್ಲಿ congress ಬೆಂಬಲಿಗರ ಮತಗಳನ್ನು ವ್ಯವಸ್ಥಿತವಾಗಿ ಅಳಿಸಿ ಹಾಕಲಾಗಿದೆ. ಚುನಾವಣಾ ಆಯೋಗವು ಇದನ್ನ ಮೊದಲು ನಿಲ್ಲಿಸಬೇಕು. ಮತದಾರರ ಹೆಸರು ಅಳಿಸಿ ಹಾಕಿದ್ದರ ಕುರಿತು karnataka ಸಿಐಡಿ ಕೇಳಿರುವ ಮಾಹಿತಿಯನ್ನ ಚುನಾವಣಾ ಆಯೋಗವು ತಕ್ಷಣ ಒದಗಿಸಬೇಕು ಎಂದು ಆಗ್ರಹಿಸಿದರು. karnataka ದ ಆಳಂದದಲ್ಲಿ 2023ರ ಚುನಾವಣೆ ಸಂದರ್ಭದಲ್ಲಿ ಮತಗಳನ್ನು ಅಳಿಸಿ ಹಾಕುವ ಯತ್ನ ನಡೆದಿದೆ. ಮತ್ತೊಂದೆಡೆ ಮಹಾರಾಷ್ಟ್ರದ ರಾಜುರಾ ಕ್ಷೇತ್ರದಲ್ಲಿ ಸ್ವಯಂಚಾಲಿತ ತಂತ್ರಾಂಶ ಬಳಸಿ ಕುತಂತ್ರದಿಂದ ಮತಗಳನ್ನು ಸೇರಿಸುವ ಪ್ರಯತ್ನ ನಡೆದಿದೆ. ಈ ಎಲ್ಲ ಕೃತ್ಯಗಳಿಗೂ ಜ್ಞಾನೇಶ್ ಕುಮಾರ್ರ ವಿರುದ್ಧ ನಾನು ಗಂಭೀರ ಆರೋಪ ಮಾಡುತ್ತಿದ್ದೇನೆ.
ಇದನ್ನು ಹಗುರವಾಗಿ ಪರಿಗಣಿಸಬೇಡಿ. ಚುನಾವಣಾ ಆಯೋಗವು ಮತಗಳ್ಳರನ್ನ ರಕ್ಷಿಸುತ್ತಿದೆ. ಈ ಕಳ್ಳರೇ ಭಾರತದ ಪ್ರಜಾಪ್ರಭುತ್ವವನ್ನು ನಾಶ ಮಾಡುತ್ತಿದ್ದಾರೆ ಎಂದು ರಾಹುಲ್ ಆರೋಪಿಸಿದ್ದಾರೆ.
ಫೆಲೆಸ್ತೀನಿ ಪರ ಪ್ರತಿಭಟನೆಗೆ ನೇತೃತ್ವ ನೀಡಿದ್ದ ಆಕ್ಟಿವಿಸ್ಟ್ ಮೊಹಮ್ಮದ್ ಖಲೀಲಿ ಇವರನ್ನ ಗಡೀಪಾರು ಮಾಡುವುದಕ್ಕೆ ಅಮೆರಿಕದ ಕೋರ್ಟ್ ಅನುಮತಿ ನೀಡಿದೆ. ಕೊಲಂಬಿಯಾ ಯೂನಿವರ್ಸಿಟಿಯನ್ನ ಕೇಂದ್ರೀಕರಿಸಿ ಈ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಖಲೀಲಿ ಇವರನ್ನ ಅಲ್ಜೀರಿಯಾ ಅಥವಾ ಸಿರಿಯಾಗೆ ಗಡೀಪಾರು ಮಾಡಬೇಕು ಎಂದು ಅಮೆರಿಕದ ಇಮಿಗ್ರೇಷನ್ ಜಡ್ಜ್ ಕಾಮನ್ಸ್ ಇವರು ತೀರ್ಪನ್ನ ನೀಡಿದ್ದಾರೆ.
ಅಮೆರಿಕದಲ್ಲಿ ಕಾಯಮಾಗಿ ವಾಸಿಸುವುದಕ್ಕೆ ಅಗತ್ಯವಿರುವ ಪ್ರಮುಖ ಮಾಹಿತಿಯನ್ನು ಇವರು ಅಡಗಿಸಿದ್ದಾರೆ ಎಂಬ ಆರೋಪದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಒಂದು ವೇಳೆ ತನ್ನನ್ನು ಗಡಿಪಾರು ಮಾಡಿದರೆ ಇಸ್ರೇಲ್ ತನ್ನನ್ನು ಗುರಿಯಾಗಿಸಿ ಹತ್ಯೆ ಮಾಡಬಹುದು ಎಂಬ ಆತಂಕವನ್ನು ಇವರು ನ್ಯಾಯಾಲಯದಲ್ಲಿ ತೋಡಿಕೊಂಡಿದ್ದರು. ಆದರೆ ನ್ಯಾಯಾಲಯ ಈ ಆತಂಕವನ್ನು ಪರಿಗಣಿಸಲಿಲ್ಲ. ಈ ಖಲೀಲಿ ಅವರು ಸಿರಿಯಾದ ವ್ಯಕ್ತಿಯಾಗಿದ್ದು ಫೆಲೆಸ್ತೀನಿ ವಂಶದ ಅಲ್ಜೀರಿಯನ್ ನಾಗರಿಕರಾಗಿದ್ದಾರೆ. ವಿಶ್ವಸಂಸ್ಥೆಯ ಫೆಲೆಸ್ತೀನ್ ನಿರಾಶ್ರಿತರಿಗಾಗಿ ದುಡಿಯುವ ಏಜೆನ್ಸಿಯೊಂದಿಗೆ ಮತ್ತು ಇಸ್ರೇಲ್ ಅನ್ನು ಆರ್ಥಿಕವಾಗಿ ಬಹಿಷ್ಕರಿಸಬೇಕು ಎಂದು ವಾದಿಸುವ ಆಕ್ಟಿವಿಸ್ಟ್ ಗುಂಪಾದ ಕೊಲಂಬಿಯಾ ಯೂನಿವರ್ಸಿಟಿ ಅಪಾರ್ಥೈಡ್ ಡೈವರ್ಸ್ ಜೊತೆಗಿನ ತನ್ನ ಸಂಬಂಧವನ್ನ ಖಲೀಲಿ ತನ್ನ ಗ್ರೀನ್ ಕಾರ್ಡ್ ಕೋರಿಕೆಯಲ್ಲಿ ಬಹಿರಂಗಪಡಿಸಿರಲಿಲ್ಲ ಎಂದು ತಮ್ಮ ತೀರ್ಪಿನಲ್ಲಿ ನ್ಯಾಯಾಧೀಶರು ಬರೆದಿದ್ದಾರೆ. ಗಡಿಪಾರಿನ ವಿರುದ್ಧ ಮೇಲಿನ ಕೋರ್ಟ್ಗೆ ಅಪೀಲ್ ಮಾಡುವುದಾಗಿ ಖಲೀಲಿ ಅವರ ವಕೀಲರು ಹೇಳಿದ್ದಾರೆ. ಕೊಲಂಬಿಯಾ ಯೂನಿವರ್ಸಿಟಿಯ ಮಾಜಿ ಪದವಿ ವಿದ್ಯಾರ್ಥಿಯಾಗಿರುವ ಖಲೀಲಿ ಅವರನ್ನ ಕಳೆದ ಮಾರ್ಚ್ನಲ್ಲಿ ಬಂಧಿಸಲಾಗಿತ್ತು. ಆ ಬಳಿಕ ಲೂಸಿಯಾನಾದ ನುಸುಳುಕೋರರನ್ನ ತಡೆದಿರಿಸುವ ಬಂಧನ ಕೇಂದ್ರದಲ್ಲಿ 3 ತಿಂಗಳುಗಳ ಕಾಲ ಇಡಲಾಗಿತ್ತು.
The C ಎಂಬ ಫೆಲಿಸ್ತೀನ್ ಸಿನಿಮಾ ಇಸ್ರೇಲ್ ಸಿನಿಮಾ ಅವಾರ್ಡ್ಗೆ ಆಯ್ಕೆಯಾಗಿದೆ. ಇದರ ಬೆನ್ನಿಗೆ ಚಲನಚಿತ್ರ ಮಂಡಳಿಗೆ ಫಂಡ್ ರದ್ದುಪಡಿಸುವುದಾಗಿ ಇಸ್ರೇಲ್ನ ಸಂಸ್ಕೃತಿ ಸಚಿವಾಲಯ ಬೆದರಿಕೆ ಹಾಕಿದೆ. ಆಸ್ಕರ್ ಪುರಸ್ಕಾರಕ್ಕೆ ಸಮಾನವೆಂದು ಈ ಪುರಸ್ಕಾರವನ್ನು ಗೌರವಿಸಲಾಗ್ತದೆ. ಇಸ್ರೇಲ್ ಏರ್ಪಡಿಸಿದ ಆಫಿರ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಚಿತ್ರವಾಗಿ ಈ ಸಿನಿಮಾ ಆಯ್ಕೆಯಾಗಿತ್ತು. ಪಶ್ಚಿಮ ಏಷ್ಯಾದ ಓರ್ವ ಫೆಲೆಸ್ತೀನಿ ಬಾಲಕ ಸಮುದ್ರವನ್ನು ನೋಡುವುದಕ್ಕಾಗಿ ಮೊಟ್ಟ ಮೊದಲ ಬಾರಿಗೆ ಟೆಲ್ ಅವೀವ್ಗೆ ಪ್ರಯಾಣ ಮಾಡುವುದು ಈ ಸಿನಿಮಾದ ಕಥೆಯಾಗಿತ್ತು.
ಅತ್ಯುತ್ತಮ ಚಿತ್ರ ಎಂಬ ಅವಾರ್ಡ್ ಈ ಚಿತ್ರ ಪಡೆದಿರುವುದಲ್ಲದೆ ಮುಂದಿನ ವರ್ಷದ ಆಸ್ಕರ್ ಪುರಸ್ಕಾರಕ್ಕೆ ಇಸ್ರೇಲ್ ಅನ್ನ ಪ್ರತಿನಿಧಿಸುವ ಯೋಗ್ಯತೆಯನ್ನು ಪಡೆದುಕೊಂಡಿದೆ. ಆದರೆ ಈ ಚಿತ್ರಕ್ಕೆ ಪುರಸ್ಕಾರ ಘೋಷಿಸುವುದರೊಂದಿಗೆ ಭಾರೀ ವಿವಾದವೂ ಹುಟ್ಟುಕೊಂಡಿದೆ. ಇಸ್ರೇಲಿ ನಾಗರಿಕರಿಗೆ ಸಂಬಂಧಿಸಿದಂತೆ ಇದು ನಾಚಿಕೆಗೇಡಿನ ಕಾರ್ಯಕ್ರಮವಾಗಿದೆ. ಇದು ಇಸ್ರೇಲಿನ ಮುಖಕ್ಕೆ ತಪರಾಕಿಯಾಗಿದೆ ಎಂದು ಇಸ್ರೇಲ್ನ ಸಂಸ್ಕೃತಿ ಸಚಿವ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಸ್ರೇಲಿ ನಾಗರಿಕರ ಮುಖಕ್ಕೆ ಉಗುಳುವ ಕಾರ್ಯಕ್ರಮಕ್ಕೆ ತಾನು ಫಂಡ್ ನೀಡಲ್ಲ ಎಂದು ಸಚಿವರು ಬೆದರಿಕೆ ಹಾಕಿದ್ದಾರೆ. ಈ ಸಿನಿಮಾದಲ್ಲಿ ನಾಯಕನಾಗಿದ್ದ 13 ವರ್ಷದ ಮೊಹಮ್ಮದ್ ಗಜಾವಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಕೂಡ ಸಿಕ್ಕಿದೆ. ಆಫಿರ್ ಅವಾರ್ಡ್ ಪಡೆದ ಅತ್ಯಂತ ಚಿಕ್ಕ ಪ್ರಾಯದ ನಟ ಎಂಬ ಗೌರವಕ್ಕೂ ಈತ ಪಾತ್ರನಾಗಿದ್ದಾನೆ. ಟೆಲ್ ಅವೀವ್ಗೆ ಪ್ರವಾಸ ಹೋಗುವ 12 ವರ್ಷದ ಖಾಲಿದ್ ಎಂಬ ಯುವಕನ ಕಥೆಯನ್ನ ಈ ಸಿನಿಮಾ ಹೇಳುತ್ತದೆ. ಆದರೆ ಯಾತ್ರೆಯ ನಡುವೆ ಈತನನ್ನ ಇಸ್ರೇಲ್ ಸೇನೆ ತಡೆಯುತ್ತದೆ. ಈತ ರಹಸ್ಯವಾಗಿ ಇಸ್ರೇಲ್ ಪ್ರವೇಶಿಸುತ್ತಾನೆ. ಇವನನ್ನ ಪತ್ತೆ ಹಚ್ಚುವುದಕ್ಕಾಗಿ ಈತನ ತಂದೆ ನಡೆಸುವ ಪ್ರಯತ್ನವೇ ಚಿತ್ರದ ಜೀವಾಳ. ಪ್ರತಿ ಮಗುವಿಗೂ ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕುವ ಅವಕಾಶದ ಬಗ್ಗೆ ಈ ಚಿತ್ರ ಮಾತನಾಡುತ್ತದೆ ಎಂದು ಸಿನಿಮಾ ನಿರ್ಮಾಪಕ ಬಾಹಿರ್ ಅಗ್ಬಾರಿ ಹೇಳಿದ್ದಾರೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.